ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಮಾತು ಸುಳ್ಳೇನಲ್ಲ ಬಿಡಿ. ಯಾಕೆಂದರೆ ಒಂದು ಇಂಚು ಜಾಗಕ್ಕಾಗೂ ಕೂಡ ಕಿತ್ತಾಡೋ ಸಹೋದರರ ಕಾಲದಲ್ಲಿ ತಮ್ಮನಿಗೋಸ್ಕರ ಅಣ್ಣನು ಪ್ರಾಣ ಬಿಟ್ಟ ಕರುಣಾಜನಕ ಕಥೆ ಇದು. ಸದ್ಯ ಎಲ್ಲ ಕಡೆ ಈ ಸ್ಟೋರಿ ತುಂಬ ವೈರಲ್ ಆಗ್ತಾ ಇದೆ, ಚರ್ಚೆಗಳಾಗ್ತಾ ಇದೆ. ಅಣ್ಣ ತಮ್ಮಂದಿರ ಈ ಅನನ್ಯ ಸಂಬಂಧಕ್ಕೆ ಎಲ್ಲರೂ ಕೂಡ ಕಂಬನಿಯನ್ನು ಮಿಡಿತಾ ಇದ್ದಾರೆ. ಏಕಕಾಲಕ್ಕೆ ಮೂರು ಆಘಾತಗಳನ್ನು ಒಂದೇ ಕುಟುಂಬ ಕೇಳ್ತಾ ಇದ್ದರೆ, ತಮ್ಮನ ಹಿಂದೆ ಅಣ್ಣನೂ ಕೂಡ ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾನೆ. ಇತ್ತ ಈ ಆಘಾತದಿಂದ ಗರ್ಭಿಣಿಯಾದಂಥ ಮಹಿಳೆ ಸ್ವಲ್ಪದರಲ್ಲೇ ಪಾರಾಗಿದ್ದು, ಈ ಕುಟುಂಬದ ಒಗ್ಗಟ್ಟು ಪ್ರೀತಿ ಕಂಡು ಇಡೀ ಕರುನಾಡೆ ಮರುಗ್ತಾ ಇದೆ. ಸಾವಿನಲ್ಲೂ ಒಂದಾದ ಸಹೋದರರ ಕಥೆ ಇದು. ತಮ್ಮನ ಸಾವಿನ ಸುದ್ದಿಯನ್ನು ಕೇಳಿ ಅಣ್ಣನಿಗೆ ಹೃದಯಾಘಾತವಾದಂಥ ಆಘಾತಕಾರಿಯಾದಂಥ ಘಟನೆ. ಈ ಘಟನೆ ನಡೆದಿದ್ದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ. ಈ ಜೋಡಿಯ ಫೋಟೋವನ್ನು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಈ ಫೋಟೋವನ್ನು ನೋಡಿ ಅನೇಕರು ಕುಟುಂಬದವರೇ, ಊರಿನವರೇ ಖುಷಿ ಪಡ್ತಾ ಇದ್ರು. ಆದರೆ ಈ ಘಟನೆಯ ನಂತರ ಅವರೆಲ್ಲರ ಎದೆ ಜಲ್ಲೆನಿಸುವ ಅನುಭವವಾಗಿ ಬಿಟ್ಟಿದೆ. ಅದಕ್ಕೆ ಕಾರಣ ಕೂಡ ಇದೆ. ಅದನ್ನು ನಾನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. 16 ವರ್ಷದ ಸತೀಶ್ ಬಾಗನ್ನವರ್ 10ನೇ ತರಗತಿಯಲ್ಲಿ ಓದ್ತಾ ಇದ್ದಂಥ ಹುಡುಗ. ಅವನು ಎಲ್ಲರ ಜೊತೆ ಚೆನ್ನಾಗಿ ಬೆರೀತಾ ಇದ್ದ, ಎಲ್ಲರ ಜೊತೆ ಒಳ್ಳೆಯ ಫ್ರೆಂಡ್ಶಿಪ್ ಕೂಡ ಇತ್ತು. ಊರಲ್ಲಿ ಎಲ್ಲರ ಪ್ರೀತಿಯನ್ನು ಗಳಿಸಿದಂಥ ಭಾಳ ಪ್ರೀತಿಯ ಅಕ್ಕರೆಯ ಹುಡುಗ. ಹಿರಿಯರಿಗೆ ಗೌರವ ಕೊಡೋದಿರಲಿ, ವಿನಯತೆ ಎಲ್ಲದರಲ್ಲೂ ಕೂಡ ಕುಟುಂಬದ ಮೆಚ್ಚುಗೆಯನ್ನು ಗಳಿಸಿದಂಥ ಹುಡುಗ ಸತೀಶ್. ಆದರೆ ಅದ್ಯಾಕೋ ಇತ್ತೀಚೆಗೆ ಸತೀಶ್ ಆರೋಗ್ಯ ಆಗಾಗಲೇ ಕೈ ಕೊಡ್ತಾನೇ ಇತ್ತಂತೆ. ಇತ್ತ ಏಕಾಏಕಿಯಾಗಿ ಸತೀಶ್ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ಬಿಟ್ಟಿದೆ. ಮೈ ಕೆಂಡದಂತೆ ಸುಡ್ಲಿಕ್ಕೆ ಶುರುವಾದಾಗ ಕುಟುಂಬದವರು ಭಯದಿಂದ ತಕ್ಷಣಕ್ಕೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿಬಿಡ್ತಾರೆ. ಆದರೆ ಇಲ್ಲಿಯವರೆಗೂ ಕೂಡ ಅವ್ರ ಕುಟುಂಬದವರೇ ಅಂಥ ಜ್ವರವನ್ನು ಅವ್ರ ಫ್ಯಾಮಿಲಿಯೂ ಕೂಡ ಕಂಡಿರಲಿಲ್ವಂತೆ. ತೀವ್ರ ಜ್ವರದಿಂದ ಬಳಲ್ತಾ ಇದ್ದಂಥ ಸತೀಶ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋ ಅಷ್ಟರಲ್ಲಿ ಜ್ವರ ಮೆದುಳಿಗೆ ದಿಢೀರ್ ಏರ್ಬಿಟ್ಟಿದೆ. ಇದರಿಂದ ಅವನು ಮನೆಯಲ್ಲೇ ಸಾವನ್ನಪ್ಪಿಬಿಟ್ಟಿದ್ದಾನೆ. ಈ ವಿಷಯವನ್ನು ಹೇಳಬೇಕಾದ್ರೆ ಕಣ್ಣೀರು ಇಡ್ತಾ ಕುಟುಂಬದವ್ರು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಎಂಥವ್ರಿಗಾದರೂ ಈ ಕತೆ ಕೇಳ್ತಾ ಇದ್ರೆ ಕಣ್ಣಲ್ಲಿ ನೀರು ಬಂದು ಬಿಡುತ್ತೆ. ಆದರೆ ಈ ಸಹೋದರರಿಬ್ಬರ ಸಾವು ಗ್ರಾಮದಲ್ಲಿ ಸೂತಕದ ಛಾಯೆಯನ್ನು ಮೂಡಿಸ್ಬಿಡ್ತು. ಶೋಕ ಸಾಗರದಲ್ಲಿ ಕುಟುಂಬ ಮುಳುಗಿಬಿಡ್ತು. ಜೊತೆಗೆ ಇನ್ನೊಂದು ಕಡೆ ಊರಿನಲ್ಲೇ ಸ್ಮಶಾನ ಮೌನವನ್ನು ಆವರಿಸಲಿಕ್ಕೆ ಕಾರಣ ಆಯಿತು. ಯಾಕೆ ಅಂದರೆ ತಮ್ಮನ ಹಿಂದೆ ಅಣ್ಣನೂ ಕೂಡ ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದು. ಮಕ್ಕಳನ್ನು ಕಳೆದುಕೊಂಡ ಹೆತ್ತವರಿಗೆ ನಿಜಕ್ಕೂ ಕೂಡ ದಿಕ್ಕು ತೋಚದಂತಾಗಿಬಿಟ್ಟಿದೆ. ಆದರೆ ತಮ್ಮನ ಸಾವನ್ನು ತಿಳಿದು ಅಣ್ಣನಿಗಾದಂಥ ಆಘಾತದ ಬಗ್ಗೆ ಈಗ ಎಲ್ಲ ಕಡೆ ಮಾತುಗಳು ಶುರುವಾಗ್ತಾ ಇರೋದು. ಅದ್ರ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ತಮ್ಮ ಬದುಕುಳಿಯೋದಿಲ್ಲ ಅನ್ನೋ ಸುದ್ದಿ ಯಾವಾಗ ಅಣ್ಣನಿಗೆ ಗೊತ್ತಾಯಿತೋ ಬಸವರಾಜ್ಗೆ, ಆಗಲೇ ಆತ ತಕ್ಷಣಕ್ಕೆ ಅಲ್ಲೇ ಮನೆಯಲ್ಲೇ ಕುಸಿದು ಬಿಡ್ತಾನೆ. ಆಗ ಅವನನ್ನೂ ಕೂಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗುತ್ತೆ. ನಸುಕಿನ 4 ಗಂಟೆ ಸುಮಾರಿಗೆ ಆತನ ಅನಾರೋಗ್ಯ ಕೂಡ ಉಲ್ಬಣಗೊಂಡು ಒಂದು ಕಡೆ ಸತೀಶ್ ಮೃತಪಟ್ಟರೆ, ತಮ್ಮನನ್ನು ಓದಿಸಿ ದೊಡ್ಡ ಅಧಿಕಾರಿಯನ್ನಾಗಿ ಮಾಡುವ ಕನಸು ಕಂಡಿದ್ದ ಅಣ್ಣನ ಸಾವು ಕೂಡ ಆ ಊರಿಗೆ ಜೊತೆಗೆ ಆ ಮನೆಗೆ ಬರ ಸಿಡ್ಲಂತೆ ಬಂದು ಎರಗಿ ಬಿಡುತ್ತೆ. IAS ಮಾಡಿಸೋ ಕನಸು ಕೂಡ ಹೊಂದಿದ್ದ ಅನ್ನೋ ಮಾತುಗಳು ತಮ್ಮನ ಮೇಲಿಟ್ಟ ಪ್ರೀತಿ ಎಷ್ಟು ಅನ್ನೋದನ್ನು ವ್ಯಕ್ತಪಡಿಸುತ್ತೆ. ಆದರೆ ಇಬ್ಬರು ಉಳಿದಿರೋದು ಬರೀ ಮಡುಗಟ್ಟಿದ ಮೌನ, ಎಲ್ಲ ಬರೀ ಅದು ಯಾವ ರೀತಿಯಾಗಿ ಆ ನೋವನ್ನ ಅವ್ರ ಕುಟುಂಬದವ್ರು ಅರಗಿಸ್ಕೊಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಬಸವರಾಜ್ ತನ್ನ ತಮ್ಮ ಸತೀಶ್ನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ನಂತೆ. ತಾನು ಹೆಚ್ಚು ಓದಿಲ್ಲ, ನಾನಾದರೂ ಓದಲಿಲ್ಲ, ನನ್ನ ತಮ್ಮನಾದರೂ ಹೆಚ್ಚು ಓದಬೇಕು ಅನ್ನೋ ಅನೇಕ ಆಸೆಗಳನ್ನು, ಕನಸಿನ ಗೋಪುರಗಳನ್ನು ಕಟ್ಕೊಂಡಿದ್ನಂತೆ. ಅದಕ್ಕೋಸ್ಕರವಾಗಿಯೇ ಬಟ್ಟೆ ಅಂಗಡಿಯಲ್ಲಿ ಶ್ರಮಪಟ್ಟು ಕೂಲಿ ಕೆಲಸವನ್ನು ಮಾಡ್ತಾ ಇದ್ದಂತೆ, ಕಷ್ಟ ಕೂಡಿಡ್ತಾ ಇದ್ದಂತೆ. ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ, ಹಗಲಿರುಳು ದುಡಿತಾ ಇದ್ದ. ಆದರೆ ಸತೀಶ್ ಸಾವನ್ನಪ್ಪಿದ ಸುದ್ದಿ ಬಸವರಾಜ್ ಕಿವಿಗೆ ಯಾವಾಗ ಬಿತ್ತೋ ತಕ್ಷಣಕ್ಕೆ ಅವನಿಗೂ ಕೂಡ ಹೃದಯಾಘಾತವಾಗಿಬಿಡುತ್ತೆ. ಅವನು ಅಲ್ಲೇ ಕುಸಿದು ಬಿದ್ದು ತನ್ನ ಪ್ರಾಣವನ್ನು ಬಿಟ್ಟು ಬಿಡ್ತಾನೆ ಅಂತ ಹೇಳಿ ಕುಟುಂಬದವರು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ತಮ್ಮ ಸತೀಶ್ ಬಾಗನ್ನವರ್ ಕೇವಲ 16 ವರ್ಷ ವಯಸ್ಸು, SSLC ಓದ್ತಾ ಇದ್ದಂಥ ಹುಡುಗ. ಇನ್ನು ಅಣ್ಣ ಬಸವರಾಜ್ ಬಾಗನ್ನವರ್ 24 ವರ್ಷ. ಇಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಜವಾಬ್ದಾರಿ. ಚಿಕ್ಕ ವಯಸ್ಸಿನಲ್ಲಿ ಇಬ್ಬರನ್ನು ಈಗ ಕುಟುಂಬ ಕಳೆದುಕೊಂಡಿರೋದು. ಇನ್ನು ಬಸವರಾಜ್ ಬಗ್ಗೆನೂ ನಾನು ಹೇಳಲೇಬೇಕು. ಬಸವರಾಜ್ಗೆ ಈಗಾಗಲೇ 24 ವರ್ಷ ಆದರೂ ಕೂಡ ಆತನಿಗೆ ಮದುವೆ ಆಗಿದೆ. ನಾನು 3 ಜೀವಗಳಿಗೆ ಆಘಾತವಾಗಿದ್ದು ಅಂತ ಆರಂಭದಲ್ಲೇ ನಿಮಗೆ ಹೇಳಬೇಕಾದ್ರೆ ಹೇಳ್ತಾ ಇದ್ದೆ. ಬಸವರಾಜ್ ಕೂಡ ಮದುವೆ ಆಗಿದ್ದಾನೆ, ಅವ್ರಿಗೂ ಕೂಡ ಒಂದು ಮಗು ಕೂಡ ಇತ್ತು. ಇನ್ನು ಅವನ ಪತ್ನಿ ಪವಿತ್ರ ಬಸವರಾಜ್ ಅವರು ಕೂಡ ಗರ್ಭಿಣಿಯಾಗಿದ್ದರು. ಪವಿತ್ರ ಬಸವರಾಜ್ ಅವರಿಗೆ 20 ವರ್ಷ ವಯಸ್ಸು ಅನ್ನೋದನ್ನ ನಾನು ಇನ್ನೊಂದಿಷ್ಟು ಹೈಲೈಟ್ ಮಾಡಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಅವರ ಪತ್ನಿಗೂ ಕೂಡ ಇನ್ನೂ ಚಿಕ್ಕ ವಯಸ್ಸು. ಈ ಚಿಕ್ಕ ವಯಸ್ಸಿಗೆ ಗಂಡನ ಕಳೆದುಕೊಂಡಂಥ ನೋವು ಹೇಗಿರಬೇಡ. ಅಣ್ಣ ತಮ್ಮಂದಿರ ಸಾವಿನ ಸುದ್ದಿ ಕೇಳಿದ ತಕ್ಷಣ ಪವಿತ್ರ ಆರೋಗ್ಯದಲ್ಲೂ ಕೂಡ ಏರುಪೇರಾಗ್ಬಿಡುತ್ತಂತೆ. ಇಡೀ ಗ್ರಾಮದವರಿಗೆ ಆ ಥರದ ಒಂದು ಆತಂಕ ಬೇರೆ, ಮತ್ತೊಂದು ಏನು ಕೆಟ್ಟ ಸುದ್ದಿ ಕೇಳಿಬಿಡ್ತೀವೋ ಅಂತ. ಗರ್ಭಿಣಿ ಹೆಂಗಸು ಬೇರೆ, ಜೊತೆಗೆ ತಮ್ಮ ಅಣ್ಣ ಇಬ್ಬರು ಏಕಾಏಕಿಯಾಗಿ ಮನೆಯಲ್ಲೇ ಸಾವನ್ನಪ್ಪಿಟ್ಟಾಗ ಆ ನೋವಿದೆಯಲ್ಲ, ಆ ಆಘಾತ ಇದೆಯಲ್ಲ, ಅದನ್ನು ಅರಗಿಸ್ಕೊಳ್ಳಿಕ್ಕೆ ಅಸಾಧ್ಯ. ಕೂಡಲೇ ಪವಿತ್ರ ಬಸವರಾಜನ್ನು ಕೂಡ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಸದ್ಯ ಪವಿತ್ರ ಚೇತರಿಸ್ಕೊಂಡಿದ್ದಾಳೆ ಅನ್ನೋ ಸುದ್ದಿಯಿಂದ ನಾವೆಲ್ಲರೂ ಕೂಡ ಸ್ವಲ್ಪ ನಿರಾಳರಾಗಬಹುದು. ಆದರೆ ಮೃತ ಸಹೋದರರ ಕುಟುಂಬ ಏನೋ ಕೃಷಿ ಕೆಲಸ ಮಾಡ್ಕೊಂಡಿದ್ದವರು, ಈವರೆಗೆ ಅವ್ರಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಇರಲಿಲ್ಲ, ಯಾವುದೇ ಸಮಸ್ಯೆಗಳಿಂದ ಅವ್ರ ಆಸ್ಪತ್ರೆ ಮೆಟ್ಟಿಲನ್ನ ಅತಿ ಹೆಚ್ಚಾಗಿ ಏರಿದವರು ಅಲ್ಲ. ಆದರೆ ಈಗ ಏಕಾಏಕಿಯಾಗಿ ಇಬ್ಬರು ಅಣ್ಣ ತಮ್ಮಂದಿರ ಸಾವು ಕುಟುಂಬಕ್ಕೊಂದು ದೊಡ್ಡ ಶಾಕ್ ಅಂತೂ ನೀಡಿಬಿಟ್ಟಿದೆ, ದೊಡ್ಡ ಆಘಾತವನ್ನಂತೂ ನೀಡಿಬಿಟ್ಟಿದೆ ಅಂತ ಗ್ರಾಮಸ್ಥರು ಮಾಧ್ಯಮಗಳ ಮುಂದೆ ಅಳಲನ್ನು ತೋಡ್ಕೊಳ್ತಾ ಇದ್ರು. ಸ್ನೇಹಿತರೆ, ಈ ಸ್ಟೋರಿಯಲ್ಲಿ ನಾವು ಬಹಳಷ್ಟು ಗಮನಿಸಬೇಕಾದಂಥ ಸಂಗತಿಗಳಿದೆ. ನೋಡಿ, ಇಲ್ಲಿ ಒಂದು ಹೃದಯಾಘಾತದ ಘಟನೆಗಳ ಬಗ್ಗೆ ನಾವು ಗಮನಿಸಬೇಕಾಗತ್ತೆ. ಎಲ್ಲೋ ಒಂದು ಕಡೆ ನನಗೆ ಆರಂಭದಿಂದ ಇಲ್ಲಿಯವರೆಗೂ ಕೊನೆಯವರೆಗೂ ಈ ಸ್ಟೋರಿಯನ್ನು ಕೇಳಿದಾಗ ನಮಗೆ ಹೆಚ್ಚಾಗಿ ಹೈಲೈಟ್ ಆಗ್ತಕ್ಕಂಥದ್ದು ಅಣ್ಣ ತಮ್ಮಂದಿರ ಪ್ರೀತಿ, ಆ ಬಾಂಧವ್ಯ ಎಲ್ಲವೂ ಕೂಡ.
ತಮ್ಮನ ಸಾವಿನ ಸುದ್ದಿ ಅಣ್ಣನಿಗೆ ಆ ಥರದ ಒಂದು ದೊಡ್ಡ ಆಘಾತವನ್ನು ನೀಡಿರ್ಬೋದು. ಆದ ಕಾರಣಕ್ಕೆ ಆತನ ಸಾವು ಕೂಡ ಸಂಭವಿಸಿರಬಹುದು. ಅದು ಅವರ ಅನ್ಯೋನ್ಯತೆಯ ಬಗ್ಗೆ ನಾನು ಹೇಳಲೇಬೇಕು. ಜೊತೆಗೆ ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥ ಸರಣಿ ಹೃದಯಾಘಾತಗಳು, ಹಾಸನದಲ್ಲಾದಂಥ ಸರಣಿ ಹೃದಯಾಘಾತಗಳು ಹೆಚ್ಚೆಚ್ಚಾಗಿ ಈ ಘಟನೆ ಒಂದು ಕಡೆ ಇತ್ತೀಚೆಗೆ ಬದಲಾಗ್ತಾ ಇರೋ ಸಂಬಂಧಗಳ ಬಗ್ಗೆ ಒಂದು ದೊಡ್ಡ ಪಾಠವನ್ನು ಕೂಡ ಕಲಿಸಿಕೊಟ್ರೆ, ಇನ್ನೊಂದು ಕಡೆ ಈ ಸರಣಿ ಹೃದಯಾಘಾತಗಳ ಬಗ್ಗೆಯೂ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಹೃದಯದ ಮಿಡಿತಗಳು, ಎಲ್ಲೋ ಒಂದು ಕಡೆ ಹೃದಯದ ತಂತಿಗಳು ವೀಕ್ ಆಗ್ತಾ ಇದ್ದಾವೆ. ಎಲ್ಲರೂ ಕೂಡ ಸ್ವಲ್ಪ ಹೃದಯಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ, ಮುನ್ನೆಚ್ಚರಿಕೆಯನ್ನು ವಹಿಸಿ, ಆಸ್ಪತ್ರೆ ಹೋಗಿ ಅದರ ಹೆಲ್ತ್ ಚೆಕಪ್ಪನ್ನು ಮಾಡಿಸಿ, ಹೃದಯದ ದಕ್ಷತೆ ಎಷ್ಟಿದೆ ತಿಳಿದುಕೊಳ್ಳಿ ಅಂತ ನಾನು ಯಾವಾಗಲೂ ಕೂಡ ಒತ್ತು ಒತ್ತಿ ಇದಕ್ಕಿಂತ ಹಿಂದೆಯೂ ಕೂಡ ಇದ್ರ ಬಗ್ಗೆ ಈಗಾಗಲೇ ಬಹಳಷ್ಟು ಜನರು, ಡಾಕ್ಟರ್ಗಳು, ಅನೇಕ ತಜ್ಞರು ಇದ್ರ ಬಗ್ಗೆ ಭಾಳಷ್ಟು ಹೇಳಿದ್ದಾರೆ, ನಿಮ್ಮ ಹೃದಯಗಳನ್ನು ಮೊದಲು ಪರೀಕ್ಷೆ ಮಾಡಿಕೊಳ್ಳಿ ಅಂತ. ಈ ಕಥೆಯಲ್ಲಿ ನಾವು ಪ್ರೀತಿ ಅಕ್ಕರೆ ಹೆಚ್ಚಾಗಿರೋ ಕಾರಣಕ್ಕಾಗಿದ್ದರೂ ಕೂಡ ಅದರ ಅಪಾರ್ಟ್ ಫ್ರಮ್ that ಎಲ್ಲೋ ಒಂದು ಕಡೆ ಸಣ್ಣ ಆಘಾತದ ಸುದ್ದಿಯನ್ನು ಕೂಡ ನಮ್ಮ ಹೃದಯ ತಡೆದುಕೊಳ್ಳುವ ದಕ್ಷತೆಯನ್ನೇ ಕಳೆದುಕೊಂಡಿದೆ ಅಂದಾಗ ಸ್ವಲ್ಪ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇನ್ನೊಂದು ಕಡೆ ನಾನು ಆರಂಭದಲ್ಲಿ ಹೇಳಿದೆ ಬದಲಾಗ್ತಾ ಇರೋ ಸಂಬಂಧಗಳ ಬಗ್ಗೆ. ಇದು ಯಾಕೆ ಮಾರಲಾಗ್ತಾ ಇದೆ, ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ, ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಅಂದರೆ ನಾವು ಈ ಥರದ ಸಂಬಂಧಗಳನ್ನು ನಮ್ಮ ಕುಟುಂಬದಲ್ಲೇ ಎಲ್ಲೋ ಕಳೆದುಕೊಳ್ತಾ ಇದ್ದೀವಿ. ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗಿ ಬದಲಾಗ್ತಾ ಇದೆ, ಚಿಕ್ಕ ಕುಟುಂಬಗಳಾಗಿ ವಿಭಾಗಗಳಾಗ್ತಾ ಇದೆ. ಹಾಗಾಗಿ ಎಲ್ಲೋ ಪ್ರೀತಿ ಅಕ್ಕರೆ ಎಲ್ಲವೂ ಕೂಡ ಕಳೆದುಕೊಂಡು ಹೋಗ್ತಾ ಇರೋದ್ರಿಂದ ಈ ಥರದ ಸುದ್ದಿಗಳನ್ನು ನಾವು ಕೇಳಿದಾಗ ಅಯ್ಯೋ ಈ ಥರದ ಅಣ್ಣ ತಮ್ಮಂದರು ಇದ್ದಾರಾ ಅಂತ ನಮಗೂ ಕೂಡ ಸಹಜವಾಗಿ ಅನಿಸುತ್ತೆ. ನೀವು ಈ ಸ್ಟೋರಿಯನ್ನು ಕೇಳಿದಾಗ ನಿಮಗೇನು ಅನಿಸುತ್ತೆ? ನಿಮ್ಮಲ್ಲೂ ಕೂಡ, ನಿಮ್ಮ ಅಕ್ಕಪಕ್ಕದ ಗ್ರಾಮದಲ್ಲೂ ಕೂಡ, ಅಥವಾ ನಿಮ್ಮೊಳಗೂ ಕೂಡ ಆ ಥರದ ಅನ್ಯೋನ್ಯ ಸಂಬಂಧಗಳನ್ನು ಕಂಡಿದ್ದರೆ, ಕೇಳಿದರೆ ಅದ್ರ ಬಗ್ಗೆಯೂ ಕೂಡ ಕಮೆಂಟ್ಸ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ ಇನ್ನಷ್ಟು ಒಂದಿಗೆ ಮತ್ತೆ ಬರುತ್ತೇನೆ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.